ಹಾಯ್ ಸ್ನೇಹಿತರೆ, eshram card ನಿಮ್ಮ ಮೊಬೈಲ್ ಮೂಲಕ ಯಾವ ಥರ ಹಾಕಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. eshram card ತೆಗಿಬೇಕಾದರೆ ಹದಿನೆಂಟರಿಂದ ಐವತ್ತೊಂಬತ್ತು ವಯಸ್ಸಾಗಿರಬೇಕು. eshram card ಯಾರ್ಯಾರು ತೆಗಿಬೇಕಂತ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಮತ್ತು eshram card ಈ ಥರ ಇರುತ್ತೆ. eshram card ಅಂದರೆ ಏನು ಅಂತ ಪ್ರತಿಯೊಂದು ವಿಷಯ ಬಗ್ಗೆನೂ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. eshram card online application ಹಾಕೋದು ಅಂದರೆ ಯಾವ ಥರ ಹಾಕಬೇಕು ಅಂತ ಹೇಳ್ತೀನಿ. ಇದು eshram card free of cost ಇರುತ್ತೆ, ಯಾವುದೇ ಥರ ಫೀಸ್ ಇರೋದಿಲ್ಲ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ಗೂಗಲ್ದಾಗ ಸರ್ಚ್ ಮಾಡಬೇಕು eshram card ಅಂತ. ಸರ್ಚ್ ಮಾಡಿದಾಗ ಇಲ್ಲಿ ಮೊದಲಿಗೆ ಫಸ್ಟ್ ಪೇಜ್ ಓಪನ್ ಆಗುತ್ತೆ ನೋಡಿ, ಈ ಶ್ರಮ ರಿಜಿಸ್ಟ್ರೇಷನ್ is total free ಅಂತ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಗೌರ್ಮೆಂಟ್ ಸೈಟ್ ಇದೆ. ಇಲ್ಲಿ ರೈಟ್ ಕಾರ್ನರ್ದಲ್ಲಿ ಇದೆ ನೋಡಿ ಸ್ನೇಹಿತರೆ, ರಿಜಿಸ್ಟ್ರೇಷನ್ is totally free ಅಂತ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಅದರ ಮೇಲೆ ನಿಮ್ಮ ಮೊಬೈಲ್ ನಂಬರ್, ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಇರುತ್ತಲ್ಲ ಆ ನಂಬರ್ ಹಾಕಬೇಕು. ಹಾಕಿದ ನಂತರ ಸೆಂಡ್ ಒ ಟಿ ಪಿ ಅಂತ ಹೇಳಬೇಕು. ನೋಡಿ ಸ್ನೇಹಿತರೆ, ಇದು ಆನ್ಲೈನ್ ಮೂಲಕ ಯಾವ ಥರ ಹಾಕಬೇಕಂತ ಹೇಳ್ತಾ ಇದ್ದೀನಿ. ನೀವು ಮೊಬೈಲ್ ಮೂಲಕನೇ ಹಾಕೋಬೋದು. ಸೆಂಡ್ ಒ ಟಿ ಪಿ ಅಂತ ಹೇಳಿದ ತಕ್ಷಣ ಅಲ್ಲಿ ಒ ಟಿ ಪಿ ಹಾಕಿ ಸಬ್ಮಿಟ್ ಅಂತ ಹೇಳಬೇಕು. ಹಾಕಿದ ನಂತರ ಇಲ್ಲಿ ಒಂದು ನಿಮ್ಮ ಆಧಾರ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಹಾಕಿ ಸಬ್ಮಿಟ್ ಅಂತ ಹೇಳಬೇಕು. ಇಲ್ಲಿ ಕ್ಯಾಪ್ಚರ್ ಏನಿದೆಯಲ್ಲ ಆ ಕ್ಯಾಪ್ಚರ್ ಹಾಕಿ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಹೇಳಬೇಕು. ಒ ಟಿ ಪಿ ಹಾಕಬೇಕು. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನೀವು ಮೊಬೈಲ್ ಮೂಲಕನೇ ನೀವು eshram card ಹಾಕೋಬೋದು. ಒಂದು ವೇಳೆ ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಕಂಪಲ್ಸರಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಪೇಜ್. eshram card ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಪೇಜ್. ಮೊದಲಿಗಾಗಿ ಇಲ್ಲಿ ಪರ್ಸ್ನಲ್ ಡೀಟೇಲ್ಸನ್ನು ಹಾಕಬೇಕು. ಪರ್ಸ್ನಲ್ ಡೀಟೇಲ್ಸ್ ಏನೇನು ಹಾಕಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ನಿಮಗೆ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಏನು ಹಾಕಬೇಕು ಏನಿಲ್ಲ ಅಂತ. ನೋಡಿ, ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಹತ್ರ ಎಮರ್ಜೆನ್ಸಿ ನಂಬರ್ ಇದ್ದಿತ್ತಂದ್ರೆ ನಂಬರ್ ಹಾಕಬೇಕು, ಇಲ್ಲಾಂದ್ರೆ ಇಲ್ಲ. ಮೊದಲಿಗಾಗಿ ನೀವು ಇಮೇಲ್ I D ಇದ್ದಿತ್ತಂದ್ರೆ email I D ಹಾಕಬೇಕು. ಆಮೇಲೆ ಇಲ್ಲಿ ಮೆರಿಟಲ್ ಸ್ಟೇಟಸ್, ಮೆರಿಟಲ್ ಸ್ಟೇಟಸ್ ಅಂದ್ರೆ ನೀವು ಮದುವೆ ಆಗಿದ್ದೀರಾ ಇಲ್ಲ ಅಂತ ಹಾಕಬೇಕು. ಅಥವಾ ಮದುವೆ ಇಲ್ಲ ಆಗಿದ್ದೀರ ಅಂದ್ರೆ ಎಸ್ ಅಂತ ಹೇಳಬೇಕು, ಇಲ್ಲಾಂದ್ರೆ ನೋ ಅಂತ ಹೇಳಬೇಕು. ಆಮೇಲೆ ಇಲ್ಲಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ನೋಡಿ ಸ್ನೇಹಿತರೆ. ಆಮೇಲೆ ಹಸ್ಬೆಂಡ್ ನೇಮ, ಕ್ಯಾಟಗರಿ ನಿಮ್ಮದು, ಸೋಶ್, ಮತ್ತು ಇಲ್ಲಿ ಬ್ಲಡ್ ಗ್ರೂಪ್, ನಾಮಿನಿ ಡೀಟೇಲ್ಸ್ ಪ್ರತಿಯೊಂದು ಹಾಕಬೇಕು. ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಹೇಳಬೇಕು. ಪರ್ಸ್ನಲ್ ಡೀಟೇಲ್ಸ್ ಆದ ನಂತರ ಇಲ್ಲಿ ಎರಡನೇ ಸ್ಟೆಪ್ ಹೋಗುತ್ತೆ, ಅಡ್ರೆಸ್ ಡೀಟೇಲ್ಸ್. ರೆಸಿಡೆನ್ಷಿಯಲ್ ಅಡ್ರೆಸ್, ನೀವು ಯಾವ ಸ್ಟೇಟ್ನವ್ರು ಇದ್ದರೆ ಆ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು. ಕರ್ನಾಟಕ ಅಂದ್ರೆ ಕರ್ನಾಟಕ ಸೆಲೆಕ್ಟ್ ಮಾಡಬೇಕು. ಡಿಸ್ಟಿಕ್, ನೇಟಿವ್ ಡಿಸ್ಟಿಕ್, ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಆದ ನಂತರ ಇಲ್ಲಿ ಕರೆಂಟ್ ಅಡ್ರೆಸ್ ಡೀಟೇಲ್ಸ್ ಇದೆ ನೋಡಿ. ಕರೆಂಟ್ ಅಡ್ರೆಸ್ ಡೀಟೇಲ್ಸ್ ಮತ್ತು ಸ್ಟೇಯಿಂಗ್ ಕರೆಂಟ್ ಲೊಕೇಶನ್ ಅಂತ ಕೇಳ್ತಾ ಇದ್ದೇನೆ. ನೀವು ಎಷ್ಟು ವರ್ಷದಿಂದ ಇದ್ದಿದ್ದೀರಿ ಅಂತ ಕೇಳ್ತಾ ಇದ್ದೇನೆ. ನೀವು ಅದು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಏಜಿನ ಪ್ರಕಾರ ನೀವು ಎಷ್ಟು ವರ್ಷನವ್ರು ಇದ್ದೀರಿ, ಅಲ್ಲಿ ಎಷ್ಟು ವರ್ಷದಿಂದ ವಾಸವಾಗಿದ್ದೀರಿ ನಿಮ್ಮ ವಿಲೇಜ್ನಾಗ ಅಂತ ಅದು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಂತ ಇದೆಯಲ್ಲ, ನೀವು ರೂರಲ್ ಅದ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಡ್ರೆಸ್ ಹಾಕಬೇಕು.
ಅಡ್ರೆಸ್ ಹಾಕಿ ಇಲ್ಲಿ ನಿಮ್ಮ ವಿಲೇಜ್ ಯಾವುದಿದೆ ಅದು ಸೆಲೆಕ್ಟ್ ಮಾಡ್ಕೋಬೇಕು. ಹಾಕಿ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಬಟನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿರ್ತಾನೆ ಸ್ನೇಹಿತರೆ. ನೀವು ಏನಾದರೂ ಎಜುಕೇಷನ್ ಓದಿದ್ದೀರಂದರೆ ಎಸ್ ಅಂತ ಹೇಳಿ ನೀವು ಇಲ್ಲಿ ಎಜುಕೇಷನ್ ಪ್ರಕಾರ ಎಜುಕೇಷನ್ ಹಾಕಿ. ಆಮೇಲೆ ಮಂತ್ಲಿ ಇನ್ಕಮ್ ಎಷ್ಟಿದೆ ನೋಡಿ, ಆ ಇನ್ಕಮ್ ಇಲ್ಲಿ ನೀವು ಹಾಕಬೇಕು. ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಒಳಗಡೆ ಹಾಕಿ ಈ ಶ್ರಮ ಕಾರ್ಡಿಗೆ ಯೂಸ್ ಆಗುತ್ತೆ. ಹಾಕಿ ನಂತರ ಸೇವ್ ಆ್ಯಂಡ್ ಸಬ್ಮಿಟ್ ಮಾಡಿ ಕಂಟಿನ್ಯೂ ಆಗುತ್ತೆ. ಆಮೇಲೆ ಆಕ್ಯುಪೇಷನ್ಸ್ ಆ್ಯಂಡ್ ಸ್ಕಿಲ್ ಅಂತ ತೋರಿಸ್ತಾ ಇದೆ ನೋಡಿ ಸ್ನೇಹಿತರೆ, ಅದು ಭಾಳ ಇಂಪಾರ್ಟೆಂಟ್. ಆಕ್ಯುಪೇಷನ್ ಆ್ಯಂಡ್ ಸ್ಕಿಲ್ ಅಂತ ನೀವು ಅಗ್ರಿಕಲ್ಚರ್ ಕೆಲಸ ಮಾಡ್ತಾಯಿದ್ದೀರ ಅಗ್ರಿಕಲ್ಚರ್ ಅಂತ ಹಾಕಿ, ಕೂಲಿ ಕೆಲಸ ಮಾಡ್ತಾಯಿದ್ರೆ ಕೂಲಿ ಹಾಕಿ, ಟೇಲರ್ ಕೆಲಸ ಮಾಡ್ತಾಯಿದ್ರೆ ಟೇಲರ್ ಹಾಕಿ. ಇಲ್ಲಿ ಪ್ರತಿಯೊಂದು ಇದೆ. ನೀವು ಟೈಲ್ಸ್ ಕೆಲಸ ಮಾಡಿದರೆ, ಕಾರ್ಪೆಂಟ್ರ್ ಕೆಲಸ ಮಾಡ್ತೀರಿ, ಯಾವ್ದು ಮಾಡ್ತೀರಿ ಅದು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಒಂದು ಸರ್ತಿ ಅಪ್ಲಿಕೇಶನ್ ಹಾಕಿದ್ರೆ ಮತ್ತೆ ಕರೆಕ್ಷನ್ ಮಾಡ್ಬೋದು. ಜಸ್ಟ್ ಈಗ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅದ್ರದ್ದು ಎಷ್ಟು ವರ್ಷದಿಂದ ಇದು ಕೆಲಸ ಮಾಡ್ತಾ ಇದ್ದೀರಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಸೆಕೆಂಡ್ರಿ ಅಕ್ಯುಪೇಷನ್ ಅಂತ ಮತ್ತು ಇನ್ನೊಂದು ಏನಾದರೂ ಹಾಕೋದಿದ್ರೆ ಹಾಕ್ಬೋದು. ಆಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಬೇಕು. ಯಾಕಂದ್ರೆ ಸ್ನೇಹಿತರೆ, ಇದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸ್ಟೆಪ್ ಮಿಸ್ ಮಾಡ್ಕೊಂಡ್ರೆ ನೋಡಿ ಸ್ನೇಹಿತರೆ, ಈ ಶ್ರಮ ಕಾರ್ಡ್ ಫ್ರೀಯಾಗಿ ಕಾಸ್ಟಾಗಿ ಹಾಕ್ಕೋಬೋದು ನಿಮ್ಮ ಮೊಬೈಲ್ ಮೂಲಕ. ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಬ್ಯಾಂಕ್ ಡೀಟೇಲ್ಸ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಬ್ಯಾಂಕ್ ಡೀಟೇಲ್ಸ್ ನಿಮ್ಮದು ನ್ಯಾಷನಲೈಸ್ಡ್ ಬ್ಯಾಂಕೇ ಹಾಕಿ, ಬೇರೆ ಬ್ಯಾಂಕ್ ಹಾಕಕ್ಕೆ ಹೋಗಬೇಡಿ. ಬ್ಯಾಂಕ್ ಡೀಟೇಲ್ಸ್ ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಮಾಡಿ ಸ್ನೇಹಿತರೆ. ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿದ ತಕ್ಷಣ ನಿಮಗೊಂದು ಪ್ರೊಫೈಲ್ ಓಪನ್ ಆಗುತ್ತೆ. ನೀವು ಈಗ ಏನೇನು ಹಾಕಿದ್ರಲ್ಲ ಅದ್ರದ್ದು ಎಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ. ಇದು ಡೀಟೇಲ್ಸ್ ಎಲ್ಲ ಕರೆಕ್ಟ್ ಅದ ಇಲ್ಲ ಒಂದು ಸರ್ತಿ ಚೆಕ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ. ಯಾಕಂದ್ರೆ ಒಂದು ಸರ್ತಿ ಸಬ್ಮಿಟ್ ಆಯ್ತಂದ್ರೆ ಮತ್ತೆ ಕರೆಕ್ಷನ್ ಮಾಡೋಕ್ಕೆ ಲೇಟ್ ಆಗುತ್ತೆ. ನೀವು ಎಲ್ಲ ಚೆಕ್ ಮಾಡಿ ಸಬ್ಮಿಟ್ ಮಾಡಿ. ಕರೆಕ್ಷನ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಎಷ್ಟು ಸರಿ ಬೇಕಾದರೂ ಏನು ಬೇಕಾದರೂ ಕರೆಕ್ಷನ್ ಮಾಡ್ಕೋಬೋದು. ನಿಮಗೇನಾದರೂ ಗೊತ್ತಾಗಿಲ್ಲ ಅಂದ್ರೆ ನಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಕಂಬಿಟ್ ಖಂಡಿತ ನಿಮಗೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಶ್ರಮ ಕಾರ್ಡ್ ಸೆಲ್ಫಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಯಾವುದೇ ಥರ ಫೀಸ್ ಇರೋದಿರಲ್ಲ. ನೋಡಿ ಸ್ನೇಹಿತರೆ, ಇದು ಈ ಶ್ರಮ ಕಾರ್ಡ್ ಸಬ್ಮಿಟ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಈ ಶ್ರಮ ಕಾರ್ಡ್ ಇದು ಪ್ರಿಂಟ್ ತೊಗೊಂಡು ಇಟ್ಕೋಬೋದು. ಇದು ಆದ ನಂತರ ನಿಮಗೆ ಮೂರು ಸಾವಿರ ರೂಪಾಯಿ ಯಾವ ಥರ ಬರುತ್ತೆ, ಇದು ಈ ಶ್ರಮ ಕಾರ್ಡ್ ತೆಗೆದಾದ ನಂತರ ಈ ಮೂರು ಸಾವಿರ ರೂಪಾಯಿ ಯಾವ ಥರ ಅಪ್ಲಿಕೇಶನ್ ಅಪ್ಲೈ ಮಾಡಬೇಕು ನಿಮಗಂತ ಪ್ರತಿಯೊಂದು ವಿಷಯ ಬಗ್ಗೆ
ಮೂರು ಸಾವಿರ ಯಾವ ಥರ ಹಾಕಬೇಕಂತ ಪ್ರತಿಯೊಂದು ವಿಷಯ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಾನು ಮೂರು ಸಾವಿರ ಯಾವ ಥರ ಅಪ್ಲಿಕೇಶನ್ ಹಾಕಬೇಕಂತ ಪ್ರ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದ.